70-80ರ ದಶಕದಲ್ಲಿ ರಕ್ತದ ಬೀಡಾಗಿದ್ದ ವಿಜಯಪುರದ Bheema Theera ಇತ್ತೀಚೆಗೆ ಶಾಂತಿಯಾಗಿತ್ತು. ಹಳೆಯ ತಲೆಗಳೆಲ್ಲ ಹೋದ್ಮೇಲೆ ಈಗ ಉಳಿದುಕೊಂಡವರು ಯುವಕರೇ. ಕಾಲ ಬದಲಾದಂತೆ ಹಂತಕರ ಅಟ್ಟಹಾಸ ಕೂಡ ತಣ್ಣಗಾಗಿದೆ. ಆದ್ರೂ ಕೂಡ ಅಲ್ಲೊಂದು ಇಲ್ಲೊಂದು ಕೊಲೆಗಳು ಆಗುತ್ತಲೇ ಇರುತ್ತವೆ. ಹಳೆ ದ್ವೇಷ, ರಾಜಕೀಯ, ದುಡ್ಡಿನ ವ್ಯವಹಾರಗಳು, ಹೀಗೆ ಕೊಲೆ ಮಾಡೋದಕ್ಕೆ ಅನೇಕ ಕಾರಣಗಳೂ ಇವೆ. ಇದೀಗ ಮತ್ತೆ ಇದೇ ವಿಚಾರದಲ್ಲಿ Bheema Theera ಸದ್ದು ಮಾಡಿದೆ. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರ್ಗಿ ಗ್ರಾಮದಲ್ಲಿ ಪಂಚಾಯಿತಿ ಅಧ್ಯಕ್ಷ ಭೀಮನಗೌಡ ಬಿರಾದರ್ನ ಭೀಕರ ಹತ್ಯೆಯಾಗಿದೆ. ದೇವರ ನಿಂಬರ್ಗಿ ಗ್ರಾಮ ಪಂಚಾಯತ್ ಎದುರೇ ಕಟಿಂಗ್ ಅಂಗಡಿಯಲ್ಲಿ ಕುಳಿತಿದ್ದ Bheemanagowda Biradar ಮೇಲೆ ದುಷ್ಕರ್ಮಿಗಳು 4 ಸುತ್ತು ಗುಂಡು ಹಾರಿಸಿದ್ದಾರೆ. ಗುಂಡಿನ ದಾಳಿಯ ಜೊತೆಗೆ ತಲ್ವಾರ್ನಿಂದ ಕೂಡ ಹಲ್ಲೆ ಮಾಡಲಾಗಿದ್ದು, ಭೀಮನಗೌಡ ಸ್ಥಳದಲ್ಲೇ ಅಸುನೀಗಿದ್ದಾನೆ. ಈಗ ಈ ಕೇಸ್ನಲ್ಲಿ ನಾಲ್ವರನ್ನು ಬಂಧನ ಮಾಡಲಾಗಿದೆ. ಹತ್ಯೆ ಆರೋಪ ಹೊತ್ತ ನಾಲ್ವರು ಕೂಡ ಮುಸಲ್ಮಾನರೇ. 4 ಜನ ಆರೋಪಿಗಳಾದ ರಜೀವುಲ್ಲಾ ಮಕಾನದರ್, ವಸೀಂ ಮಣಿಯಾರ್, ಫಿರೋಜ್ ಅವರಾದ್ ಮತ್ತು ಮೌಲಾಲಿ ಲಾಡೆಸಾಬ್ನ ಪೊಲೀಸರು ಬಂಧಿಸಿ ವಿಚಾರಣೆ ಮಾಡಿದ್ದಾರೆ. ಈ ವಿಚಾರಣೆಯಲ್ಲಿ ಗೊತ್ತಾಗಿದ್ದು ಹಳೆಯ ದ್ವೇಷ. ಇದರಲ್ಲಿ ಮಣಿಯಾರ್ ಗ್ಯಾಂಗ್ನ ವಸೀಂ ಮಣಿಯಾರ್ನ ಸಹೋದರ ಜಾಕೀರ್ ಮಣಿಯಾರ್ ಹಾಗೂ ಭೀಮನಗೌಡರಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಚಾರದಲ್ಲಿ ಗಲಾಟೆಯಾಗಿತ್ತು. ಅಷ್ಟೇ ಅಲ್ಲದೆ ಜಾಕೀರ್ ಮೇಲೆ ಭೀಮನಗೌಡ ಅಟ್ರಾಸಿಟಿ ಕೇಸ್ ಕೂಡ ಹಾಕಿದ್ದಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹಳೆ ವಿಡಿಯೋ ಒಂದು ಸಿಕ್ಕಿದೆ. 2023ರಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿದ್ದ ಭೀಮನಗೌಡ ಬಿರಾದರ್ನ ಕಚೇರಿಗೆ ನುಗ್ಗಿ ಜಾಕೀರ್ ಪ್ರಶ್ನೆ ಮಾಡಿದ್ದ. 2023ರ ಅಕ್ಟೋಬರ್ 18ರಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮನಗೌಡ ಪಿಡಿಒನನ್ನು 15ನೇ ಹಣಕಾಸಿನಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಜಾಕೀರ್ ಪ್ರಶ್ನೆ ಮಾಡಿದ್ದ.
ಇವ್ರ ಆಫೀಸರ್ ಅದಾರಿಲ್ರಿ? ಇವ್ರ ಆಫೀಸರ್ ಅದಾರ, ಅವ್ರಿಗೆ ಗೊತ್ತದಿಲ್ರಿ ಅದು. ಮತ್ತೆ ಅದ್ ಯಾಕೆ ಮಾಡಿಲ್ಲ ಹೇಳ್ರಿ ನನಗೆ? ಪ್ರೋಟೋಕಾಲ್ ಯಾಕೆ ಯೂಸ್ ಮಾಡಿಲ್ಲ ಅಂತ ಕೇಳ್ತೀನಿ. ಸುಮ್ಮನೆ.
ಇದಾದ ಮೇಲೆ ಭೀಮನಗೌಡ ನನ್ನ ಬೈದು ಹೊರಗೆ ಹಾಕಿದ್ರು. ನನ್ನ ವಿರುದ್ಧ ಪೊಲೀಸ್ ಠಾಣೆಗೆ ಹೋಗಿ ಜಾತಿ ನಿಂದನೆ ಕೇಸ್ ಹಾಕಲು ಮುಂದಾಗಿದ್ರು. ಜೊತೆಗೆ ಅಧ್ಯಕ್ಷರಿಂದ ನನಗೆ ಬಹಳ ಬೆದರಿಕೆ ಇದೆ ಎಂದು 2023ರಲ್ಲೇ ಈ ಜಾಕೀರ್ ಮಣಿಯಾರ್ ವಿಡಿಯೋದಲ್ಲಿ ಹೇಳಿಕೊಂಡಿದ್ದ.
ಸಾರ್ವಜನಿಕರಲ್ಲಿ ನನ್ನ ವಿನಂತಿ ಹಾಗೂ ಪೊಲೀಸ್ ಅಧಿಕಾರಿಗಳಲ್ಲಿ ನನ್ನ ವಿನಂತಿ. ಇವತ್ತಿನ ದಿವಸ ದಿನಾಂಕ 18/10/2023ರಂದು ನಾನು ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಹೋಗಿದ್ದೆ. ಆ ಸಮಯದಲ್ಲಿ ಹೋಗಿದ್ದೆ. ಯಾವ ವಿಷಯವಾಗಿ ಅಂದರೆ 17/10/2023ರಂದು 4 ಲಕ್ಷ, ಆಮೇಲೆ 9ನೇ ತಿಂಗಳಿನೊಳಗೆ 26/9/2023ರೊಳಗೆ 4ರಿಂದ 5 ಲಕ್ಷ ಅನುದಾನವನ್ನು ಗ್ರಾಮ ಪಂಚಾಯತಿ PDO ಅವರು ಮತ್ತು ಅಧ್ಯಕ್ಷರು ಬಿಲ್ ಮಾಡಿರ್ತಾರೆ. ಆ ವಿಷಯವಾಗಿ ಚರ್ಚಿಸಲು ಯಾವ ವಿಷಯದಿಂದ ನೀವು ಈ ಅನುದಾನ ನೀವು ಈಗ 15ನೇ ಹಣಕಾಸಿನ ಹಣ ತೆಗೆದಿದ್ದೀರಿ ಅಂತೇಳಿ ಕೇಳಕ್ಕೆ ಹೋದಕ್ರೆ ಅಧ್ಯಕ್ಷರು ಮತ್ತು PDO ಅವರು ನನಗೆ ಸುಮ್ಸುಮ್ಕೆ ಬೈದು ಹೊರಗೆ ಹಾಕಿದ್ದಾರೆ. ಆ ವಿಷಯ ಸಣ್ಣ ವಿಷಯವನ್ನು ಇವತ್ತಿನ ದಿವಸ ಇದು ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಲು PDO ಅವರು ಪ್ರಯತ್ನ ಪಡ್ಲಕತ್ತಾರ. ಇದ್ರ ವಿಷಯ ನಿಮಗೆ ಎಲ್ಲರಿಗೂ ನಾವು ವಿನಂತಿಸಿ ಮಾಡಿರ್ತೀನಿ. ಹಾಗೂ ಅಧ್ಯಕ್ಷರು ಏನದಾರ, ನನ್ನ ಬೆದರಿಕೆ ಅವರಿಂದ ಬಹಳ ಅದ. ಇವತ್ತಿನ ದಿವಸ ಅವರು ಈ ಚಡಚಣ ಪರಿವಾರದ ಕೇಸ್ ಒಳಗೆ ಅವರು ಆರೋಪಿಗಳದಾರ, ರೌಡಿ ಶೀಟರ್ ಅದಾರ. ಇಂಥವ್ರು ಇದ್ದರೂ ನಾವು ಭಯದಿಂದ ನಾವು ಅಲ್ಲಿ ಪಂಚಾಯತಿಗೆ ಹೋಗಲ್ಲ. ಆದರೂ ಈ ವಿಷಯದಿಂದ ನೀವು ಹಣ ಇವು 15ನೇ ಹಣಕಾಸಿನ ರೊಕ್ಕ ತೆಗೆದ್ರಿಂದ ನಾವು ಕೇಳಕ್ಕೆ ಹೋಗೋಣ, ನನಗೆ ಇವರು ಬೆದರಿಕೆ ಹಾಕ್ಯಾರ. ಈ ಅಟ್ರಾಸಿಟಿನೂ ಹಾಕೋ ಪ್ರಯತ್ನದೊಳಗದಾರ. ಇದರಿಂದ ನನಗೆ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ಸಾರ್ವಜನಿಕರು ನನಗೆ ಇದಕ್ಕೆ ಸಹಕರಿಸಬೇಕು ಹೇಳಿ ನಾನು ವಿನಂತಿಸಿ ಮಾಡುತ್ತೇನೆ. ಮತ್ತು ಪತ್ರಕರ್ತರಿಗೂ ನಾನು ಈ ವಿಷಯ ಈ ಮುಖಾಂತರ ನಾನು ತಿಳಿಸಲು ವಿನಂತಿಸುತ್ತೇನೆ.
ನಾಲ್ವರು ಕೊಲೆ ಆರೋಪಿಗಳಲ್ಲಿ ಈಗ ಜಾಕೀರ್ ಮಣಿಯಾರ್ ಸಹೋದರ ಕೂಡ ಒಬ್ಬ ಇದ್ದಾನೆ. ಹಳೆ ದ್ವೇಷದಿಂದಲೇ ಭೀಮನಗೌಡ ಬಿರಾದರ್ನ ಕೊಲೆ ಆಗಿದೆ ಅಂತ ಹೇಳಬಹುದು. ಈಗಾಗಲೇ ಭೀಮನಗೌಡನ ಅಂತ್ಯಕ್ರಿಯೆ ಕೂಡ ನಡೆದು ಹೋಗಿದೆ. ಅವರನ್ನು ಕಳೆದುಕೊಂಡ ಸಂಬಂಧಿಕರು ಹಾಗೂ ಬೆಂಬಲಿಗರಿಗೆ ತೀವ್ರ ನೋವು ಉಂಟು ಮಾಡಿದೆ.
ವಿದ್ಯಾರ್ಥಿ ಅಂದ್ರೆ ಹೇಳ್ರಿ.
ಯಾರಿಲ್ಲ ಸರ್, ಅವ ಕಟ್ಟಿಂಗ್ ಹೋಗ್ಯಾನ ಊರಾಗ.
ಹ್ಮ್
ಕಟ್ಟಿಂಗ್ ಮಾಡ್ಕೊಳ್ ಕೂತಾನವ.
ಹ್ಮ್
ಒಂದು ಐದಾರು ಮಂದಿ ಕೂಡಿ ಸುತ್ತಿದ್ದವ್ರಿಗೆ ಸುಮ್ಮನೆ ಖಾರ್ ಹೊಡೆದಾರ.
ಹ್ಮ್
ಕಣ್ಣಾಗ ಖಾರ್ ಹೊಡೆದು ಎಕ್ದಮ್ ಕುರ್ಚಿ ಮ್ಯಾಗ ಕೂತಾರೆ, ಫೈರಿಂಗ್ ಮಾಡ್ಯಾರ.
ಹ್ಮ್
ಕಟ್ಟಿಂಗ್ ಮಾಡೋನಿ ಸುಮ್ಮನೆ ಕಾರ್ ಹೊಡೆದಾರ. ಹ್ಞೂ, ಕಟ್ಟಿಂಗ್ ಬಂದಾನ್ರಿ ದಿನ ಬರಂಗ
ಹ್ಮ್ ಕಣ್ಣು.
ಇಟ್ಟಾಗ್ಯದ.
ಈಗ ಬಿಡ್ಸಾಕ್ ಬಂದವ್ರಿಗೆ ಹೆದರ್ಸಿದ್ರಂತ,
ಹ್ಞೂ, ಬಿಡ್ಸಕ್ಕೆ ಯಾರೇ ಬಂದ್ರು ಖಲಾಸಿ ಮಾಡ್ತೀವಿ ನಾನು, ಯಾರು ಹೋಗೇ ಇಲ್ರಿ.
ಚಾಕು ಬಂದೂಕ್ ಹಿಡ್ಕೊಂಡು ನಿಂತಾರ.
ಯಾನ್ ಮಾಡ್ಯಾವು ಯಾನ್ ನಾವು ಊರು ಬಿಟ್ಟು 1 ಕಿಲೋಮೀಟ್ರ್ ಮ್ಯಾಗ ನಮ್ಮದು ಅವಂದು ನಂದು ಮನೆ ಅದ್ರಿ, ಮಗಂದು ನಂದು.
ಹ್ಮ್
ಊರಾಗ ಕಟಿಂಗ್ ಮಾಡ್ಕೊಕ್ ಹೋಗಿ ಬರ್ತಾನಂದ್ರೆ ಇದೇ ಸುದ್ದಿನೇ ರೀ ಊರಾಗ.
ನಿಮ್ಗೆ ಫೋನ್ ಮಾಡಿ ಹೇಳಿದ್ರು.
ಕಡಕಿನವ್ರು ಹೇಳ್ಯಾರ.
ನೀವು ಹೋದ್ರಿ?
ನಾವು ಅಲ್ಲಿ ಹೋಗಟ್ಟಿಗೆ ಚರ್ಚಾಣಕ್ಕೆ ಹೋಗಿದ್ವಿ ರೀ, ಹಂಗೆ ಚರ್ಚಾಣಕ್ಕೆ ಹೋಗಿ ಈ ಕಡೆ ಬಂದೀವಿ.
ಎಲ್ಲೆಲ್ಲಿ ಬಿದ್ದಾವ್ರಿ ಗುಂಡು?
ನಿಮ್ಗೆ ಯಾರ ಮೇಲೆ ಅನುಮಾನ ಐತ್ರಿ?
ಹೋರಿ.
ಅನುಮಾನ ಯಾರ್ಯಾರ ಮೇಲೆ ಐತೈತಿ ನಿಮಗೆ?
ಯಾರ್ಯಾರ ಮ್ಯಾಗ ಹೆಂಗೆ ಅನ್ನೋದು ಸರ್, ಅಲ್ಲಿ 20 ಮಂದಿ ಕೂಡ್ಯಾರತ್ರಿ. ನಾವಂತರೂ ಇಲ್ಲೇ ಇಲ್ಲ.
ಈಗ ಎಲ್ಲೆಲ್ಲಿ ಗುಂಡು ಬಡ್ದವ್ರಿ?
ತಲೆಗೆ ರೀ, ಕಿವಿಗೆ, ಎದಿಗೆ ನೀರು, ತಲೆಗೆ ಕಿವಿಗೆ ಅಲ್ಲೇ.
ಎದಿಗೆ? ಎಷ್ಟು ಮಕ್ಕಳು ಭೀಮನ?
ಅಲ್ಲೇ ಹುಡುಗರು ಅವ್ರಿ, ಸಣ್ಣವ್ರಿ ಏನ ಸರ, ಭಾಳ ಸಣ್ಣವ್ರಿ ಹುಡುಗರು, ಮಾತು ಬರಂಗಿಲ್ಲ ರೀ ಏನವಕ್ಕ.
ಮೋಸ ಮಾಡಿಬಿಟ್ರು. ಇದು ಅಧ್ಯಕ್ಷದ್ರಲ್ಲಿ ಗ್ರಾಮ ಪಂಚಾಯತ್?
ಹ್ಞೂ ರೀ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಮಾಡಿ ಮಣ್ಣಾಗ ಐತ್ರಿ, ನಮ್ದು ಕಳಸೆ ಹೋಯ್ತು.
ಇತ್ತು ಅವ್ರ ಮೇಲೆ.
ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗ್ಬೋದು.
ಈಗ ಪೊಲೀಸರ ತನಿಖೆ ಆದ ಬಳಿಕ ಗೊತ್ತಾಗ್ತದೆ.
ನಿಮ್ಮ ಹೆಸರು?
ದರ್ಯಪ್ಪ ಅಂತ ಹೇಳಿ.
ಇವ್ರು ಸೌಕರ್ಯ ಹೆಂಗ್ ಕಾಸು?
ಮಹಾದೇವ್ ಸಾವ್ಕಾರ್ ಅವರಿಗೆ ಬಹಳ ಆತ್ಮೀಯರು. ಮತ್ತ ಆ ಭಾಗದಲ್ಲಿ ಇವ್ರು ಕಾಂಗ್ರೆಸ್ ಮುಖಂಡರು ಇರೋದ್ರಿಂದ ಮಹಾದೇವ್ ಸಾವ್ಕಾರ್ ಆಗಿರ್ಲಿ ಎಲ್ಲರ ಜೊತೆ ಒಳ್ಳೆ ಒಡನಾಟ ಇತ್ತು. ಹಂಗಾಗಿ
ಇವ್ರ ಮೇಲೆ ಸ್ವಲ್ಪ ಕೇಸ್ಗಳು ಇದ್ದವು.
ಕೆಲವೊಂದು ಕೇಸ್ಗಳೊಳಗ ಅವರು ಆರೋಪಿ ಆಗಿದ್ದಾರೆ.
ಧರ್ಮದ ಕೇಸ್.
ಹೌದ್ರಿ, ಧರ್ಮರಾಜ್ ಚಡಚಣ ಅವರ ಕೇಸ್ದಲ್ಲಿ ಇವರು ಒಬ್ರು ಆರೋಪಿ ಆಗಿದ್ದಾರೆ.
ಆ ಬಳಿಕ ಹೆಂಗಿದ್ರಿ, ಹೆಂಗ್ ಸ್ವಭಾವದ ಹೆಂಗಿದ್ರಿ?
ಇಲ್ಲ, ಒಳ್ಳೆ ವ್ಯಕ್ತಿ ರೀ. ಆಮೇಲೆ ಸಮಾಜ ಸೇವೆ ಮಾಡ್ಲಕ್ಕ ಅವರು ಏಕ್ ನಂಬರ್ ರೀ. ಯಾಕಂದ್ರ ಎಲ್ಲಾರ್ಗೆ ಆ ಭಾಗದೊಳಗ ಈ ರೀಸೆಂಟ್ ಆಗಿ ಸರ್ಕಾರ ದವಾಖಾನೆಯನ್ನು ಆ ಗ್ರಾಮಕ್ಕ ಆ ಭಾಗಕ್ಕೆ ಬೇಕಂತೇಳಿ ಏನೋ ಒಂದು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ರು. ಒಳ್ಳೆಯ ಸಮಾಜ ಸೇವೆ ಇತ್ತು. ಆದ್ರೆ ಈ ತರ ಆಗ್ತದ ಅಂತೇಳಿ ಅನ್ಕೊಂಡಿದ್ದಿಲ್ಲ. ಆದ್ರೆ ಇವತ್ತು ಅವ್ರ ಅಪಾರವಾದ ಅಭಿಮಾನ ಬಳಗಕ್ಕ ಬಹಳ ನೋವು ಉಂಟಾಗ್ತದೆ.
ಇಲ್ಲ, ಬೆಳಗ್ಗೆ ಘಟನೆ ಹೆಂಗಾತ್ರಿ? ಏನ್ರಿ ಅದು ಬೆಳಗ್ಗೆ ಹೆಂಗ್?
ಏನದು ನಮಗೆ ಅಲ್ಲಿ ಎಲ್ಲ ಕೇಳಿ ಬರೋದು ನೋಡ್ಬೇಕಂದ್ರೆ ಕೆಲವೊಂದಿಷ್ಟು ದಿನದ ಹಿಂದೆ ಅವ್ರ ಮ್ಯಾಗ ಪ್ಲಾನಿಂಗ್ ನಡ್ದಿತ್ತಂತೇಳಿ ಸುದ್ದಿ ಅದ ರೀ ಸದ್ಯಕ್ಕೆ. ಆದ್ರೆ ಬೆಳಗ್ಗೆ ಏನ್ ಕಟಿಂಗ್ ಮಾಡ್ಕೊಳಕ್ ಹೋಗಿದ್ರಲ್ಲ, ಏನ್ ಅಲ್ಲಿ ಕಟಿಂಗ್ ಅಂಗಡಿ ಒಳಗ ಹೋಗಿದ್ರು, ಕಾರ್ ಕಣ್ಣಾಗ ಹೊಡೆದು ಅವ್ರ ಮ್ಯಾಗ ಅಟ್ಯಾಕ್. ಅಂದಾಜ್ ಒಂದ್ 3-4 ಜನ ಅಂತ ಹೇಳತ್ತಾರ.
ಮಾಸ್ಕ್ ಹಾಕೊಂಡ್ ಬಂದಿದ್ರು.
ಹಾ ರೀ, ಮಾಸ್ಕ್ ಹಾಕೊಂಡ್ ಬಂದಿದ್ರು. ಆಮ್ಯಾಗ ಕಣ್ಣಾಗ ಕಾರ ಹೋಗ್ತಿದ್ರು ಅವ್ರ ಮ್ಯಾಗ.
ಆಮೇಲೆ ಯಾರೋ ಬಿಡ್ಸಕ್ ಬರ್ಬಾರ್ದು ಅಂತ ಚಾಕು ಹಿಡ್ಕೊಂಡು.
ಅದೇ ರೀ, ಅವ್ರು ನೋಡ್ರಿ ಹೊಡಿಬೇಕಂತೇಳಿ ಬಂದಾಕ್ರ ಅವ್ರೆಲ್ಲ ಸಮವಸ್ತ್ರಗಳ ಫಿಟ್ ಆಗಿ ಇಟ್ಕೊಂಡೇ ಬಂದಿರ್ತಾರ. ಎಷ್ಟೋ ಮಂದಿ ಹೊಡಿಲಕ್ ಬಂದಾಕ್ರ ಮುಂದ್ ಎಷ್ಟೇ ಮಂದಿ ಬಂದ್ರು ಫೇಸ್ ಮಾಡ್ಬೇಕನ್ನುವಂತ ಇದ್ರೊಳಗೆ ಬಂದಿರ್ತಾರ್ರಿ ಅವ್ರು.
ಸದ್ಯ ಈ ಕೊಲೆ ದೇವರ ನಿಮ್ಮರ್ಗಿ ಗ್ರಾಮದಲ್ಲಿ ಭಯದ ವಾತಾವರಣವನ್ನು ಉಂಟು ಮಾಡಿದೆ. ಈ ಘಟನೆಯು ಗ್ರಾಮದ ಶಾಂತಿಯನ್ನು ಕದಡಿದ್ದು, ಸ್ಥಳೀಯ ಆಡಳಿತಕ್ಕೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವುದು ದೊಡ್ಡ ಸವಾಲಾಗಿದೆ.
ಸಾವ್ಕಾರ ಜಾಕೆಟ್ ಇದ್ರಿ ಇಲ್ಲಿ. ಎಲ್ಲಿಂದ ಬರುದ್ರಿ?
ಪಾಲಕ್ ಬಾ, ಸಾಕು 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 ಸಾಕು.